ಮಾನ್ಯ ಅಧ್ಯಕ್ಷರೇ,
ನಿನಗೆ ಈಗ ಜಾಸ್ತಿ ಮಾತಾಡ್ಬೇಕಾದ್ರೂ ಜಾಸ್ತಿ ವಿಷಯ ಇರ್ಬೇಕಲ್ಲ.
ಇಲ್ಲಿ ಮುಖ್ಯಮಂತ್ರಿಗಳು ಏನು ಉತ್ತರ ಕೊಟ್ಟಿದ್ದಾರೆ, ಸುದೀರ್ಘವಾದಂಥ ಉತ್ತರ. ನನಗನ್ಸ್ತೈತೆ, ನಾನು ಮೊನ್ನೆನೂ ಕೂಡ ಹೇಳಿದೆ, 17ಕ್ಕೂ 26ಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. 17ರ ಮುಖ್ಯಮಂತ್ರಿಗೂ ಈಗಿರೋ ಮುಖ್ಯಮಂತ್ರಿಗೂ ಅಜಗಜಾಂತರ ವ್ಯತ್ಯಾಸ ಅಂತ ಹೇಳಿದೆ ನಾನು. ಅಶ್ವಥ್ ನಾರಾಯಣ್ ಇವರು ಒಂದು ಎಕ್ಸಾಮ್ ಇತ್ತು ನಮಗೆ. ಆ ಎಕ್ಸಾಮು ಏನು ಅಂತ ಹೇಳಿದ್ರೆ, ಒಂದು ಪ್ರಬಂಧ ಬರೆಯೋದು, ಪ್ರಬಂಧ ಬರೀರಿ ಅಂತ ಹೇಳಿದ್ರು. ಸೊ ನಾನು ಪ್ರಬಂಧ ಅಂತ ಹೇಳ್ಬಿಟ್ಟು ನಾನು ರೆಡಿಯಾಗಿದ್ದೆ. ಏನು ತೆಂಗಿನ ಮರ ಅಂತ, ಸಬ್ಜೆಕ್ಟು ತೆಂಗಿನ ಮರ ಅಂತ ನಾನು ರೆಡಿ ಆಗ್ಬಿಟ್ಟಿದ್ದೆ. ಅಲ್ಲೋದ್ರೆ ನಮ್ಮ ಮೇಷ್ಟ್ರು ಏನು ಮಾಡ್ಬಿಟ್ಟವನೆ, ಹಸು ಕೊಟ್ಬಿಟ್ಟವನೆ. ಅದಕ್ಕೆ ನಾನೇನು ಮಾಡಿದೆ, ಐಡಿಯಾ ಮಾಡಿ ಹಸುನ್ ತಗೊಂಡೋಗಿ ತೆಂಗಿನ ಮರಕ್ಕೆ ಕಟ್ಬಿಟ್ಟೆ. ತೆಂಗಿನ ಮರಕ್ಕೆ ಕಟ್ಬಿಟ್ಟು ನಾನು ಓದಿದ್ದು ತೆಂಗಿನ ಮರ ಅಲ್ಲ ಅಲ್ವಾ? ನಾನು ಅದ್ರ ಬಗ್ಗೆ ಮಾತಾಡಿದೆ, ಯಾವ ವಿಷಯ ಇತ್ತು ಅದನ್ನ ಬಿಟ್ಬಿಟ್ಟು ಉಳಿದಿದ್ದೆಲ್ಲಾನು ಕೂಡ ಮಾತಾಡಿದ್ರು. ನಾನು SC STಗಳ ಬಗ್ಗೆ ನಾನು ಮಾತಾಡೇ ಇಲ್ಲ. ಸುಮಾರು 2 ಗಂಟೆಗಳ ಕಾಲ ಅದ್ರ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ನಾನು ಬೀದರಿನ ಶೂಟೌಟ್ ಬಗ್ಗೆ ಮಾತಾಡಿದೆ. ಇನ್ನು ಶೂಟೌಟ್ ಆಗಿರೋ ಮಾಡಿದ್ಮೇಲೆ ಅವ್ರು ಇನ್ನೂ ಹಿಡ್ದೇ ಇಲ್ಲ, ನಮ್ಮ ಪೊಲೀಸರು ಹಿಡ್ದೇ ಇಲ್ಲ, ಇನ್ನೂ ಅರೆಸ್ಟೇ ಆಗಿಲ್ಲ ಅವರು ಬೀದರಲ್ಲಿ. ಅದ್ರ ಬಗ್ಗೆ ಚಕಾರನೇ ಎತ್ತಿಲ್ಲ. ಪೊಲೀಸ್ ಸ್ಟೇಷನ್ ಮೇಲೆ ಮೈಸೂರು ಮೇಲೆ ಹಲ್ಲೆ ಮಾಡಿದ್ರು, ದೊಂಬಿ ಮಾಡಿದ್ರು. ಅದ್ರ ಬಗ್ಗೆ ನಾನು ಪ್ರಸ್ತಾವ ಮಾಡಿದ್ದೀನಿ, ಅದ್ರ ಬಗ್ಗೆ ಏನೂ ಇಲ್ಲೇ ಇಲ್ಲ. ಅದ್ರ ಬಗ್ಗೆನೂ ಅವರು ಏನೂ ಕೊಟ್ಟಿಲ್ಲ. ಆಮೇಲೆ ಬೆಲೆ ಏರಿಕೆ ಬಗ್ಗೆ ಅವ್ರಿಗೆ ನಂದು ಹುಡ್ಕೊಂಡ್ರು, ಈ ಅಶೋಕ ಯಾವ್ದಾವ್ದು ರೈಸ್ ಮಾಡಿದಾನೆ, ಹುಡ್ಕಪ್ಪ ಅಂದ್ರು, ಅವ್ರು ಹುಡ್ಕೊಟ್ರು. ನಾನು ಹಾಲಿನ ದರ ರೈಸ್ ಮಾಡಿರೋದು ಹೇಳಿದ್ದೀನಿ, ಪೆಟ್ರೋಲ್ ಹೇಳಿದ್ದೀನಿ, ನೋಂದಾವಣಿ ಶುಲ್ಕ ಹೇಳಿದ್ದೀನಿ, ಬಿತ್ತನೆ ಬೀಜ ಹೇಳಿದ್ದೀನಿ, ಆಲ್ಕೋಹಾಲ್ ಹೇಳಿದ್ದೀನಿ, ವಿದ್ಯುತ್ ಹೇಳಿದ್ದೀನಿ, ಮೆಟ್ರೋ ಹೇಳಿದ್ದೀನಿ, ಆಸ್ಪತ್ರೆ ಚಿಕಿತ್ಸಾ ವೆಚ್ಚ ಹೇಳಿದ್ದೀನಿ. ಈ ಥರ ಎಲ್ಲ ಬೆಲೆಗಳನ್ನು ರೈಸ್ ಮಾಡಿದ್ದೀರಾ ಅನ್ನೋ ಪ್ರಶ್ನೆನೂ ನಾನು ಹೇಳಿದ್ದೀನಿ. ಅದ್ರ ಬಗ್ಗೆನೂ ಅವ್ರೇನು ಉತ್ತರನೇ ಇಲ್ಲ. ಎಸ್ಪೆಷಲಿ ನಾನು ಮೈಕ್ರೋ ಫೈನಾನ್ಸ್ನ ಮುಖ್ಯಮಂತ್ರಿಗಳು ಹೇಳ್ಬೇಕಾಯ್ತು, ಯಾಕಂದ್ರೆ 30 ಜನ ಸತ್ತಿದ್ದಾರೆ, ಅದೇ ಬಿಟ್ಬಿಟ್ಟವ್ರೆ. ಮೈಕ್ರೋ ಫೈನಾನ್ಸ್ ಬಗ್ಗೆ ನಾನು ತಮಗೂ ಮಂಡ್ಯ ವಿಚಾರವಾಗಿ ಹೇಳಿದೆ, ನೀವು ಗಮನ ಕೊಟ್ಟು ಕೇಳ್ಕೊಂಡ್ರಿ. 30 ಜನ ಸತ್ತಿದ್ದಾರೆ, ಅದನ್ನ ಬಿಟ್ಟೇ ಬಿಟ್ರಿ, ಅದನ್ನೇನು ಹೇಳಲೇ ಇಲ್ಲ ಇವರು. ಆಮೇಲೆ ಈ ತಾಯಂದಿರ ಸಾವು, ಆಸ್ಪತ್ರೆಗಳಲ್ಲಿ ತಾಯಂದಿರ ಸಾವು ಆಗ್ತಾ ಇದೆ, ಬಾಣಂತಿರ ಸಾವು, ಅದ್ರ ಬಗ್ಗೆ ನಾನು ಗಮನ ಸೆಳೆದೆ, ಅದ್ರ ಬಗ್ಗೆನೂ ಏನೂ ಅವರು ಹೇಳಲೇ ಇಲ್ಲ. ಆಮೇಲೆ ಬೆಂಗಳೂರು ಬಗ್ಗೆ ಏನೇನೋ ಹೇಳಿದ್ರು, ಏನು ನಾವು ಅಷ್ಟು ದುಡ್ಡು ಕೊಟ್ಟಿದ್ದೀನಿ, ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತೇಳಿ. ಬಸವರಾಜ ಬೊಮ್ಮಾಯಿ ಬರೆದ್ಬಿಟ್ಟು ಹೊಟ್ಟೋದ, ಬಸವರಾಜ ಬೊಮ್ಮಾಯಿ ಅವ್ರು ಕೊಡ್ಲಿಲ್ಲ ಅಂತ. ನಾನು ಬಸವರಾಜ ಬೊಮ್ಮಾಯಿ ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದ್ದೆ, ಏನಪ್ಪ ನಿನ್ನ ಪ್ರಶ್ನೆ ಹಿಂಗೆ ಬಂದಾಯ್ತದೆ. ಅವ್ರು ಹೇಳಿದ್ರು, ನಾನು ಕೇಳಿ ಅವ್ರನ್ನ, ನಾನು ಸರ್ಪ್ಲಸ್ ಬಜೆಟ್ ಮಾಡಿದ್ದೀನಿ, ಇನ್ನು 25,000 ಕೋಟಿ ನಾನು ಅವ್ರ ಸರ್ಕಾರಕ್ಕೆ ಬಿಟ್ಟೋಗಿದ್ದೀನಿ, ನಾನೇನು ಸಾಲ ಬಿಟ್ಟೋಗಿಲ್ಲ ಅವ್ರಿಗೆ. ಇನ್ನು ಸರ್ಪ್ಲಸ್ ಬಡ್ಜೆಟ್ ನಂದು, ಡಿಫಿಷಿಯೇಟ್ ಬಡ್ಜೆಟ್ ಅಲ್ಲ, ಸರ್ಪ್ಲಸ್ ಬಡ್ಜೆಟ್ ನಂದು. ಇನ್ನೂ 25,000 ಕೋಟಿ ತಗೊಂಬೋದಾಯ್ತು, ಅವ್ರು ಸಾಲ ತಗೊಂಬೋದಾಯ್ತು, ಖರ್ಚು ಮಾಡ್ಬೋದಾಯ್ತು, ನಾನು ಮಾಡ್ದಿರ ಬಿಟ್ಟು ಕೊಟ್ಟು ಹೋಗಿದ್ದೀನಿ ಅಂದ್ರು. ಇವ್ರು ಬಂದು ಏನು ಮಾಡಿದ್ರು, ಯಾವುದೋ ಕೊಟ್ಟಿದ್ರು ಎಲ್ಲ ದುಡ್ಡನ್ನ ಕಟ್ ಮಾಡಿಬಿಟ್ರು.
ಬೊಮ್ಮಾಯಿಯವರು ಅವಾಗ ಏನೇನು ಗ್ರ್ಯಾಂಟ್ಸ್ ಕೊಟ್ಟಿದ್ರು, ಯಾವ ಸರ್ಕಾರನೂ ಹಂಗೆ ಮಾಡಲ್ಲ. ಇವರೊಂದು ಒಳ್ಳೆ ಒಳ್ಳೆ ಪರಂಪರೆಯನ್ನ ಹಾಕ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಬಂದಿದ್ದ ಸರ್ಕಾರ ಇವ್ರೇನೇನು ಕೊಟ್ಟು ಹೋಗಿರ್ತಾರಲ್ಲ ಕೊನೆ ಒಂದು ವರ್ಷ, ಅದನ್ನೆಲ್ಲ ಕಟ್ ಮಾಡೇ ಮಾಡ್ತಾರೆ. ಒಂದು ಪರಂಪರೆ ಹಾಕಿದ್ದಾರೆ, ಮಾಡಬಾರ್ದಾಯ್ತು ಹಂಗೆ. ಎಲ್ಲ ಸರ್ಕಾರ ನಾನು ಹೇಳ್ತೀನಿ, ಅವ್ರದ್ದು ಫೈನಾನ್ಸ್ ರಿಪ್ಲೈ ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ ಯಾವ್ಯಾವ ಸರ್ಕಾರ ಎಷ್ಟೆಷ್ಟು ಹಣನ ಸಾಲ ಬಿಟ್ಟು ಹೋಗಿದ್ದು ಅದನ್ನು ನಾನು ಹೇಳ್ತೀನಿ. ನಾನು ಯಾವ್ಯಾವ್ದು ಎಷ್ಟೆಷ್ಟು ನೀರಾವರಿಗೆ ಎಷ್ಟು, PWDಯಲ್ಲಿ ಎಷ್ಟೆಷ್ಟು ಸಾಲ ಬಿಟ್ಟೋಗಿತ್ತು, ಅದು ರೋಟೀನ್ ಬಿಟ್ಟೋಗಿರೋದು ರೋಟೀನಾಗಿ ಹೋಗ್ಬೇಕು. ಅದನ್ನ ಹೇಳ್ಬೇಕು. ಅದನ್ನೇನು ಹೇಳಿಲ್ಲ, ಅವ್ರಿಗೆ ಏನೇನು ಬೇಕಾಗಿದೆಯೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ನಾನೇನು ಹೇಳ್ತಾ ಇಲ್ಲ, ಇಲ್ಲಿ ಅಲ್ಲಿ ಕಸ, ಇಲ್ಲಿ ಕಸ, ಎಲ್ಲೆಲ್ಲೂ ಕಸ. ಬೆಂಗಳೂರು ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಆ ದೇವರೇ ಬಂದ್ರೂ ಬೆಂಗಳೂರನ್ನ ಉದ್ಧಾರ ಮಾಡೋಕ್ಕಾಗಲ್ಲ ಅಂತ. ಆ ಪದನ ಅವ್ರಿಗೆ ಹೇಳಲೇ ಇಲ್ಲ. ಇವತ್ತು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ಎಷ್ಟಪ್ಪ ಬಸ್ ತಗೊಂಡಿದ್ಯಾ ಅಂತ. ಅವ್ರು 4,000 ಅಂತ ಹೇಳಿದ್ರು. ಬಸ್ ಎಷ್ಟಿದೆ ಅಂತ ಹೇಳ್ಬೇಕಾಯ್ತು ಫಸ್ಟು. ಬಸ್ಸು ಎಷ್ಟಿದೆ ನಮ್ಮಲ್ಲಿ ರಾಜ್ಯದಲ್ಲಿ? ಪ್ರತಿ ವರ್ಷ ನಾವು 8 ರಿಂದ 9 ಲಕ್ಷ ಓಡಿದ್ಮೇಲೆ ಸ್ಕ್ರಾಪ್ಗೆ ಹಾಕ್ತಿರೋದನ್ನ. ರೋಟೀನ್ ಅದು, ರೋಟೀನ್ ಅದು. ಆಗಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಎಷ್ಟು ತಗೊಂಡಿದ್ದೀನಿ ಅಂತ ಹೇಳ್ಬೇಕಾಯ್ತು. ಮತ್ತೆ ಹಿಂದೆ ಸರ್ಕಾರ ಇತ್ತು, ಯಾರು ನಮ್ಮ ಶ್ರೀರಾಮುಲು ಅವರಿದ್ರು ಮಂತ್ರಿ. 2 ವರ್ಷ ಕೋವಿಡ್, ಒಂದು ನಯಾ ಪೈಸೆ ಓಡಾಡಂಗೆ ಇಲ್ಲಲ್ಲ ಬಸ್ಸಲ್ಲಿ, ಓಡಾಡಂಗೆ ಇಲ್ಲ. ಲಾಸ್ಟ್ ಪ್ರಶ್ನೆ ಅಲ್ಲ, ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ದೇಶದ ಬಸ್ಗಳು ಅದೇ ಸ್ಥಿತಿಯಲ್ಲಿ ಇದ್ದಿದ್ದು. ನ್ಯಾಚುರಲ್ ಲಾಸ್ ಅದು. ಅದ್ರ ಬಗ್ಗೆ ಪ್ರಸ್ತಾವನೆ ಇರಬಾರ್ದಾಯ್ತು ನನ್ಗನ್ಸ್ತತೆ. ಈ ತರ ಒಂದು ರೀತಿ ಮುಖ್ಯಮಂತ್ರಿಗಳು ಏನು ಹೇಳ್ಬೇಕು ಅಂತ ನನಗನ್ಸ್ತೈತೆ, ತಯಾರಾಗಿ ಬಂದಿಲ್ಲ ಅಂತ ಅನ್ಸ್ತೈತೆ ನನಗೆ. ತಯಾರಾಗಿ ಬಂದಿಲ್ಲ ಅನ್ಸ್ತತೆ. ಅವ್ರು ಬರ್ಕೊಟ್ಬಿಟ್ಟಿದ್ದಾರೆ, ಹೇಳ್ಬಿಟ್ಟಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು 17 26ಕ್ಕೆ 25ಕ್ಕೆ ಬಹಳ ವ್ಯತ್ಯಾಸ ಇದೆ ಮುಖ್ಯಮಂತ್ರಿಗಳಲ್ಲಿ. ಒಂದ್ ರೀತಿ ಜನಗಳಿಗೆ ಏನೋ ಒಂಥರ ದೇವಲೋಕ ಅಂತ ತೋರಿಸ್ಬಿಟ್ಟಿದ್ರು ಎಲ್ಲರೂ. ಎಲ್ಲ free, Kaka Patil free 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 ಅಂತ ಎಲ್ಲ ಹೇಳ್ಬಿಟ್ಟಿದ್ರು. ಜನ ಏನ್ ಅನ್ಸ್ಕೊಂಡ್ರು, ಇನ್ಮೇಲೆ ನಾವೇನು ಕೆಲಸನೇ ಮಾಡಂಗಿಲ್ಲ, ಮನೇಲಿ ಕೂತ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದು ಅನ್ಕೊಂಡಿದ್ರು. ಆಮೇಲೆ ತೆರಿಗೆಗಳ ಮೇಲೆ ತೆರಿಗೆ, 40,000 ಕೋಟಿ ಅಷ್ಟು ತೆರಿಗೆ ಹಾಕಿದ್ದಾರೆ. 40,000 ಅಷ್ಟು ಕೋಟಿ ತೆರಿಗೆ ಹಾಕಿದ್ದಾರೆ. ನನಗನ್ಸುತ್ತೆ ಈ ಬಡ್ಜೆಟ್ ಅಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅದನ್ನು ಹೇಳ್ತೀನಿ. ಆಮೇಲೆ ಹೊಸ ತೆರಿಗೆ ಶುರು ಮಾಡ್ತಾರೆ, ಇನ್ನೊಂದು 40,000 ತೆರಿಗೆ ಹಾಕ್ತಾರೆ ಇವರು. ಅದರಿಂದ ಇವರು ಒಂದ್ ರೀತಿ ಜನಕ್ಕೆ ಹೇಳಿದ್ದೇನು ಮಾಡಿದ್ದೇನು. ಇವತ್ತು ಜನ ಯಾಕೆ ರೋಸ್ ಹೋಗಿದ್ದಾರೆ ಈ ಸರ್ಕಾರ ಬಗ್ಗೆ ಅಂದ್ರೆ, ಜನ ಈ ಸರ್ಕಾರ ಹೇಳಿದ್ದೇನು ಇವತ್ತೇನು ಮಾಡಿದ್ದು. ಮತ್ತೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಹೇಳಿದ್ರು. ನಾನೆಲ್ಲ ಇವೆಲ್ಲ ಹೇಳಿದೆ ಕಾನೂನು ಸುವ್ಯವಸ್ಥೆ. ನೆನ್ನೆನೂ ಅತ್ಯಾಚಾರ ಆಗಿದೆ, ಮೊನ್ನೆನೂ ಲವ್ ಜಿಹಾದ್ ಆಗಿದೆ, ಬ್ಯಾಂಕ್ಗಳಲ್ಲಿ ದರೋಡೆ ಆಗ್ತಾ ಇದೆ, ಮೈಕ್ರೋ ಫೈನಾನ್ಸ್ ಹಾವಳಿ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಕಾನೂನು ಸುವ್ಯವಸ್ಥೆ ಟ್ಯಾಲಿ ಕೊಡ್ತಾ ಇದ್ದಾರೆ, ನಾವು ಮೊದಲಿಗಿಂತ ಹೀಗೆ ಅಂತೇಳಿ. ಹಿಂದೆ ನಾವಿದ್ದಾಗ ಹಂಗೆ ಮಾಡಿದ್ದೀರಿ, ಅದೇನ ಅಂತಲ್ಲ. ಮತ್ತೆ ನನಗೆ ಗೊತ್ತಿಲ್ಲ, ನಾನು ತಪ್ಪಿರ್ಬೋದನೋ ಸ್ವಲ್ಪ, ಕೇಂದ್ರದಲ್ಲಿ ಕಳೆದ 2 ವರ್ಷದಲ್ಲಿ ತಪ್ಪು ಸರಿನ ಚೆಕ್ ಮಾಡ್ಕೊಳ್ಳಿ. 2 ವರ್ಷದಲ್ಲಿ ಅವರು ಕೇಂದ್ರ ಸರ್ಕಾರದ ರಾಜ್ಯಸಭೆಯ ಸದಸ್ಯರೊಬ್ಬರ ಪ್ರಶ್ನೆಗೆ 2329 ರೈತರ ಆತ್ಮಹತ್ಯೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಯಾರು ಕೊಟ್ಟರು ನಿಮ್ಮ ಅಧಿಕಾರಿಗಳು ಚೆಕ್ ಮಾಡ್ಕೊಳ್ಳಿ, ಅವ್ರು ಕೊಟ್ಟಿರುವಂತ ಮಾಹಿತಿ. ಆಮೇಲೆ ಇದರಲ್ಲೇ ಮೈಸೂರಲ್ಲೇನೆ 27 ಜನ ರೈತರ ಆತ್ಮಹತ್ಯೆ ಅಂತ ಕೊಟ್ಟಿದ್ದಾರೆ. ಅದು ಅವ್ರ ಪ್ರಶ್ನೆಗೆ ಉತ್ತರ ಬಂದಿರುವಂಥದ್ದು. ನೀವು ನೋಡಿದ್ರೆ 644 ಅಂತ ಹೇಳ್ತಾ ಇದ್ದೀರಾ. ಹಂಗ ನನಗೆ ಇವೆಲ್ಲ ನೋಡಿದ್ಮೇಲೆ ಮುಖ್ಯಮಂತ್ರಿಗಳು ಈ ಒಂದು ಗವರ್ನರ್ ಅವರಿಗೆ ಬಾಯಲ್ಲಿ ಸುಳ್ಳುಗಳನ್ನು ಹೇಳಿಸಿದ್ದಾರೆ. ಒಂದು ರೀತಿ ಗವರ್ನರ್ಗೆ ಅವಮಾನ, ಗವರ್ನರ್ ಆಫೀಸ್ಗೆ ಬಾಂಗ್ಲಾದೇಶದ ಅಧ್ಯಕ್ಷರಿಗೆ ಹೆಂಗಾಯ್ತು ಹಂಗೆ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನು ನಾನು ಹೇಳಿದ್ದೆ, ಅದ್ರ ಬಗ್ಗೆ ಅವ್ರ ಪ್ರಸ್ತಾವ ಇಲ್ಲ. ಒಂದು ಗವರ್ನರ್ಗೆ ಒಂದ್ ಕಡೆ ಬೆದರಿಕೆ, ಇನ್ನೊಂದ್ ಕಡೆ ಅವ್ರನ್ನೇ ಕರ್ಕೊಂಬಂದು ಈ ಸರ್ಕಾರ ನಾವು ಅದನ್ನ ಮಾಡಿದಿರಿ ಇದು ಮಾಡಿದಿರಿ ಅಂತ ಹೇಳಿ ಬೊಗಳೆಗಳನ್ನ ಬಿಡಿಸಿದ್ದಾರೆ. ಈ ಒಂದು ಗವರ್ನರ್ ಅವರ ಸ್ಪೀಚಲ್ಲಿ ನನಗನ್ಸ್ತತೆ ಅವ್ರ ಕೈಲಿ ಬಲವಂತವಾಗಿ ಇಷ್ಟೆಲ್ಲವನ್ನ ಹೇಳಿಸಿದ್ದಾರೆ. ನನಗೆ ಅನ್ಸೋ ಪ್ರಕಾರ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ಬಿಸಿ ಬೆಲೆ ಏರಿಕೆಯಿಂದ ತತ್ತರಿಸೋ ರೀತಿಯಲ್ಲಿ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಅಂತೂ ಕೇಳೋರಿಲ್ಲ. ಒಂದು ರೀತಿ ರಾಜ್ಯದ ಜನತೆಗೆ ಬೆನ್ನಿಗೆ ಚೂರಿ ಹಾಕುವಂತ ಒಂದು ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಇವತ್ತು ಏನು ಅವರು ಬಡ್ಜೆಟ್ ಮೇಲೆ ಹೇಳಿದ್ದಾರೆ, ಇದು ತಪ್ಪು ದಾರಿಗೆಳೆಯುವಂಥದ್ದು. ಗವರ್ನರ್ ಕೈಲಿ ತಪ್ಪುಗಳನ್ನು ಹೇಳಿಸಿದ್ದಾರೆ. ಆ ದೃಷ್ಟಿಯಿಂದ ಈಗ ನಾವು ಇದನ್ನ ವಿರೋಧಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಈ